ಕಾಶಿರಾಜನ ಮೆರವಣಿಗೆ ಹೊರಟಿತ್ತು. ಅಂಬಾರಿ ಮೇಲೆ ಕುಳಿತಿದ್ದ. ವಿಜಯೋತ್ಸವ ಆಚರಣೆ ನಡೆದಿತ್ತು. ಆಗ ಏನಾಗ್ತದೆ, ಎಲ್ಲ ಸಂಭ್ರಮದಿಂದ ಇವರೆಲ್ಲ ಇರಬೇಕಾದ್ರೆ ಒಂದು ಕಡೆ ಅಲ್ಲೇ ಸ್ವಲ್ಪ ದೂರದೊಳಗೆ ಒಬ್ಬ ಮನುಷ್ಯ ನಾಗೆದ್ದೆ ನಾಗೆದ್ದೆ ಅಂತ ಕುಣ್ಕೋತ ಸಾಕ್ತಿರ್ತಾನೆ. ಅದನ್ನು ಇವ ರಾಜ ನೋಡ್ತಾನೆ, ಇಲ್ಲ ಇಷ್ಟೊಂದು ನಾಗೆದ್ದೆ ನಾಗೆದ್ದೆ ಅಂತ ಸಂಭ್ರಮದಿಂದ ಹೊಂಟಾನಲ್ಲ ಮನುಷ್ಯ, ನಾವೆಲ್ಲ ಇಲ್ಲಿ ಇದ್ದು ಸಾಮ್ರಾಜ್ಯನ ಗೆದ್ದುಕೊಂಡು ಅಂಬಾರಿ ಮ್ಯಾಗ ಹೊರಟಿದ್ದೀನಿ, ನನಗಿಲ್ಲದ ಸಂತೋಷ ಅವಾಗೆಲ್ಲ ಅದು ಅಷ್ಟೊಂದು ಸಂತೋಷ ವಿಚಿತ್ರ ಅಂತಂದು ಹೇಳಿ ಕೆಳಗೆ ಇಳಿತಂತ ಇಳಿತು. ಅವ್ನ ಕಡೆ ಹೋಗಿ, ಏನು ಬಾ ಇಷ್ಟ್ಯಾಕೆ ಸಂತೋಷ ಇದ್ದಿ, ಏನು ಸಂತೋಷದ ಗುಟ್ಟೇನು ನಿನಗೆ, ನನಗಿಲ್ಲದ ಸಂತೋಷ ನಿನಗೆ ಸಿಕ್ಕದ ಏನಂದ್ರೆ, ಅವ್ನು ಹೇಳ್ತಾನೆ, ನಮ್ಮ ಕಡೆ ರಾಜ ನನ್ನ ಕಡೆ ಒಂದು ಸಲಿಕಿತ್ತು, ಆ ಸಲಿಕೆಯಿಂದ ನಾನು ದಿವಸ ಇದು ಮಾಡಿ ಕಾಯಿಪಲ್ಲೆ ಬೆಳೆದು ಮಾರ್ಕೊಂಡು ಬಂದು ಹೊಟ್ಟೆ ಹೊರಿತಿದ್ದೆ. ಅದು ಬೇಡ ಅಂಥೇಳಿ ಒಂದು ದಿವಸ ಏನು ತಿಳ್ಕೊಬೇಕು, ಜ್ಞಾನ ಪಡ್ಕೋಬೇಕು ಅಂತ ಒಂದು ಮಹಾತ್ಮರ ಕಡೆ ಹೋಗಿ ಧ್ಯಾನ ವಿಧಿ ಹೇಳ್ಕೊಂಡೆ. ನಂತರ ಹೋಗಿ ತಪಸ್ಸಿಗೆ ಮಾಡ್ಕೊಂಡು ಹೋದೆ. ಆದರೆ ಅಲ್ಲಿ ಒಂದು ಮತ್ತೆ ಪುನಃ ನಂಗೆ ಏನಾಯ್ತು, ಮತ್ತು ಇಲ್ಲಿಂದ ಕಾಯಿಪಲ್ಲೆ ಮಾರೋದು, ಇಲ್ಲಿ ತಿನ್ನಬೇಕು, ಅದ್ರ ಕಡೆ ಲಕ್ಷ್ಯ ಹೋಗ್ತು. ಆ ಸಲಿಕೆ ಕಡೆ ಹೋಯ್ತು ನನ್ನ ಲಕ್ಷ್ಯ. ಸಲಿಕೆ ಕಡೆ ಹೋದ ನಂತರ ಮತ್ತೆ ಪುನಃ ವಾಪಸ್ ಬಂದೆ. ವಾಪಸ್ ಬಂದು ಸಲಿಕೆ ತೊಗೊಂಡೆ, ಮತ್ತು ಅದಕ್ಕೆ ಕಾರ್ಯಕ್ರಮ ಶುರು ಮಾಡಿದೆ. ಯಥಾ ಪ್ರಕಾರ ಮತ್ತೆ ಕಾಯಿಪಲ್ಲೆ ಬೆಳೀತಿದ್ದೆ, ಮತ್ತು ಹಿಂಗೆ ನಡೀತು. ಮತ್ತು ಮತ್ತೆ ಬಿಟ್ಟೆ, ಸಲಿಕೆ ಬಿಟ್ಟೆ, ಮತ್ತೆ ಹೋದೆ, ಮತ್ತು ಪುನಃ ಬೇಡ ಅಂತೇಳಿ ಮತ್ತು ಪುನಃ ಪುನಃ ಈಗ ಆಗತ್ತೆ. ಈಗ ಆ ಸಲಿಕೆಯಿಂದ ನಂಗೆ ಭಾಳ ತ್ರಾಸ ಆಗ್ಯಾವ ಅಂತ ತಿಳ್ಕೊಂಡು ನಾನು ಏನು ಮಾಡಿದೆ, ಒಂದು ದಿವಸ ಬಂದು ಆ ಸಲಿಕೆನ ಗರ ಗರ ತಿರುಗಿಸಿ ಯಮುನಾ ನದಿಯೊಳಗೆ ಕಾಣ್ಲಾರ್ದಂಗೆ ಒಗೆದ್ಬಿಟ್ಟೆ, ಬಿಸಾಕಿಬಿಟ್ಟೆ. ಬಿಸಾಕಿಬಿಟ್ಟ ತಕ್ಷಣ ನಾ ಬಂದು ಖುಷಿ ಆಯ್ತು, ಇಷ್ಟು ಖುಷಿ ಆಯ್ತು. ಆ ಸಲಿಕೆ ಇದ್ದದ್ದಕ್ಕೆ ಈ ಜೀವನ ಸಾಗ್ತಿದ್ದೆ ದಿನನಿತ್ಯ ನಾನು ಮರೆತು ಈಗ ಸಲಿಕೆ ಹೋದಲ್ಲ, ನಿಶ್ಚಿಂತೆಯಿಂದ ನಾನು ಧ್ಯಾನ ಮಾಡ್ಬೋದು, ನಿಶ್ಚಿಂತನ ಪಡ್ಕೊಳ್ಳೋದು ಪರಮಾತ್ಮನ, ಇವತ್ತೆಲ್ಲ ಹೋತು ಅಂಥೇಳಿ ಆ ಸಂಭ್ರಮದೊಳಗೆ ನಾ ಕುಣಿಲಿಕತ್ತೀನಿ ಅಂತ. ಆ ಸಲಿಕೆ ಅಂದ್ರೇನು? ಅಹಂಕಾರ. ಆ ಅಹಂಕಾರ ಮತ್ತು ಮತ್ತು ಒಂದು ಅಹಂಕಾರ ಮಮಕಾರ ನನಗೆ ಪ್ರಪಂಚದೊಳಗೆ ಒಯ್ದಿತ್ತು. ಆ ಅಹಂಕಾರ ಮಮಕಾರ ಬಿಟ್ಟ ನಂತರ ಎಲ್ಲ ಅದು ಬೇರೆ ಸಹಿತ ಕಿತ್ತು ಹೋಗುತ್ತಲ್ಲ ಅಂದ್ರೆ ಅಂತ ಅದು ಅರ್ಥ. ಆಮೇಲೆ ನಿರಂಬಳನೆ ಅವನು ತಪಸ್ಸು ಮಾಡ್ತಾನೆ.